ದರ್ಶಕ ಬಂಧುಗಳೇ, ಈ ಮೂರು ಜನರ ಹಣವನ್ನು ಎಂದಿಗೂ ತಿನ್ನಬೇಡಿ. ಇಲ್ಲದೆ ಹೋದರೆ ಒಂದು ಪಶುವಾಗಿ ಬಂದು ಇದನ್ನು ತೀರಿಸಬೇಕಾಗುತ್ತದೆ. ದರ್ಶಕ ಬಂಧುಗಳೇ, ಒಂದಾನೊಂದು ಕಾಲದಲ್ಲಿ ಲಕ್ಷ್ಮಣಪುರ ಎಂಬ ಪಟ್ಟಣದಲ್ಲಿ ಒಬ್ಬ ಲಕ್ಷ್ಮಣ ಎಂಬ ಲಕ್ಷಾಧಿಪತಿ ವ್ಯಾಪಾರಿಯೂ ಇದ್ದನು. ಅವನು ತುಂಬ ಪ್ರಸಿದ್ಧನಾಗಿದ್ದನು. ಅವನ ಬಳಿ ತುಂಬ ಹಣವಿತ್ತು. ನಾಲ್ಕು ದಿಕ್ಕುಗಳಲ್ಲಿಯೂ ಲಕ್ಷ್ಮಣ ವ್ಯಾಪಾರಿಯ ಹೆಸರು ಪ್ರಸಿದ್ಧವಾಗಿತ್ತು. ಹಣ, ಆಸ್ತಿ, ದನ ದೌಲತ್ತುಗಳು ವ್ಯಾಪಾರಿಯ ಬಳಿ ಇತ್ತು. ಸೇಠ್ ಅವರ ಬಳಿ ಯಾವುದೇ ಕೊರತೆ ಇರಲಿಲ್ಲ. ಆ ವ್ಯಾಪಾರಿಯ ಬಳಿ ಎಷ್ಟೊಂದು ಹಣವಿತ್ತು ಎಂದರೆ ಅವನು ಜನರಿಗೆ ಬಡ್ಡಿಗೆ ಹಣವನ್ನು ಸಾಲವಾಗಿ ನೀಡುತ್ತಿದ್ದನು. ಅವನ ಒಂದು ನಿಯಮವಿತ್ತು. ಯಾವುದೇ ವ್ಯಕ್ತಿ ವ್ಯಾಪಾರಿಯ ಬಳಿ ಸಾಲವನ್ನು ಪಡೆಯಬಹುದಿತ್ತು. ಅವನು ಎರಡು ರೀತಿಯ ಸಾಲವನ್ನು ಕೊಡುತ್ತಿದ್ದನು. ಒಂದು ಈ ಜನ್ಮದಲ್ಲಿ ಮರಳಿ ನೀಡಲು, ಮತ್ತೊಂದು ಮುಂದಿನ ಜನ್ಮದಲ್ಲಿ ಮರಳಿಸಲು ಸಾಲವನ್ನು ನೀಡುತ್ತಿದ್ದನು. ಯಾರಾದರೂ ಎಷ್ಟೇ ಬೇಕಾದರೂ ಹಣವನ್ನು ವ್ಯಾಪಾರಿಯ ಬಳಿಯಿಂದ ಸಾಲವಾಗಿ ತೆಗೆದುಕೊಂಡು ಹೋಗಬಹುದಾಗಿತ್ತು. ಸೇಠ್ ಅವರು ತುಂಬ ಉದಾರ ಮನಸ್ಸಿನಿಂದ ಸಾಲವನ್ನು ನೀಡುತ್ತಿದ್ದರು. ನಿಮಗಂತೂ ಗೊತ್ತೇ ಇದೆ ಈ ಪ್ರಪಂಚದಲ್ಲಿ ಎಂತೆಂತಹ ಜನರು ಇರುತ್ತಾರೆ ಎಂದು. ಒಂದು ವೇಳೆ ಒಬ್ಬ ವ್ಯಕ್ತಿಯು ಮುಂದಿನ ಜನ್ಮಕ್ಕಾಗಿ ಸಾಲವನ್ನು ನೀಡುತ್ತಿದ್ದಾನೆ ಎಂದರೆ ಅವರ ಬಳಿ ಹಣವನ್ನು ತೆಗೆದುಕೊಂಡು ಹೋಗುವವರ ಜನಜಾತ್ರೆಯೇ ತುಂಬಿಕೊಳ್ಳುತ್ತದೆ. ಕಳ್ಳರು, ಸುಳ್ಳರು, ಮೋಸಗಾರರಂತೂ ಹಣವನ್ನು ತೆಗೆದುಕೊಳ್ಳುವುದರಲ್ಲಿ ಹಿಂದೆ ಬೀಳುವುದಿಲ್ಲ. ಸೇಠವರ ಬಳಿ ಪ್ರತಿದಿನ ಸಾಲ ಪಡೆಯುವವರ ಉದ್ದವಾದ ಸಾಲು ಇರುತ್ತಿತ್ತು. ಸೇಠವರ ಬಳಿ ತುಂಬ ಹಣವಿದೆ ಎಂದು ಜನರಿಗೆ ಅನಿಸುತ್ತಿತ್ತು. ಈ ವ್ಯಾಪಾರಿಯು ಕೂಡ ಮಹಾಮೂರ್ಖನಾಗಿದ್ದಾನೆ. ಆದ್ದರಿಂದ ವ್ಯಾಪಾರಿಯು ಮುಂದಿನ ಜನ್ಮಕ್ಕಾಗಿ ಎಂದು ಹೇಳಿ ಸಾಲವನ್ನು ನೀಡುತ್ತಿದ್ದಾನೆ. ಯಾವುದಾದರೂ ಪ್ರಾಮಾಣಿಕತೆ ವ್ಯಕ್ತಿಯಾಗಿದ್ದರೆ ನಾನು ಈ ಜನ್ಮದಲ್ಲಿ ನಿಮಗೆ ಸಾಲವನ್ನು ಮರಳಿಸುತ್ತೇನೆ ಎಂದು ಹೇಳಿ ಸಾಲವನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಅಪ್ರಾಮಾಣಿಕನು ಮುಂದಿನ ಜನ್ಮಕ್ಕಾಗಿ ಎಂದು ಸೇಠ್ ಅವರಿಂದ ಹಣವನ್ನು ಪಡೆದು ಹೋಗುತ್ತಿದ್ದರು. ಅವರಿಗೆ ಅನಿಸುತ್ತಿತ್ತು, ಈ ವ್ಯಾಪಾರಿಯು ಮಹಾಮೂರ್ಖನಾಗಿದ್ದಾನೆ. ಈ ಜನ್ಮದಲ್ಲಿಯೇ ಜನರು ಸಾಲವನ್ನು ಮರಳಿಸಲು ಹಿಂದೆ ಮುಂದೆ ನೋಡುತ್ತಾರೆ. ಮುಂದಿನ ಜನ್ಮದಲ್ಲಿ ಯಾರು ಸಾಲವನ್ನು ಮರಳಿಸುತ್ತಾರೆ? ಇವನಂತೂ ಹುಚ್ಚನಾಗಿದ್ದಾನೆ. ಮುಂದಿನ ಜನ್ಮದ ಆಸೆಯನ್ನು ಇಟ್ಟು ಕುಳಿತುಕೊಂಡಿದ್ದಾನೆ. ವೀಕ್ಷಕರೇ, ಒಂದು ವೇಳೆ ಯಾರಿಗಾದರೂ ಏನಾದರೂ ಅವಶ್ಯಕತೆ ಇದ್ದರೆ ಅವರು ತಕ್ಷಣ ಸೇಠ್ ಅವರ ಬಾಗಿಲ ಬಳಿ ಬಂದು ತಲುಪುತ್ತಿದ್ದರು. ಸೇಠ್ ಅವರು ಕೂಡ ತುಂಬ ಉದಾರ ಮನಸ್ಸಿನವರಾಗಿದ್ದರು. ಅವರು ತಮ್ಮ ಬಳಿ ಎರಡರಿಂದ ನಾಲ್ಕು ಜನ ಲೆಕ್ಕಿಗರನ್ನು ಇಟ್ಟುಕೊಂಡಿದ್ದರು. ಯಾರಾದರೂ ಹಣವನ್ನು ಕೇಳಲು ಬಂದರೆ ಅವರಿಗೆ ಹಣವನ್ನು ಕೊಡಬೇಕು ಎಂದು ತಮ್ಮ ಬಳಿ ಅವರನ್ನು ಇಟ್ಟುಕೊಂಡಿದ್ದರು. ಯಾರೂ ಕೂಡ ಮನೆ ಬಾಗಿಲಿನಿಂದ ನಿರಾಸೆಯಾಗಿ ಮರಳಿ ಹೋಗಬಾರದು ಎಂದು ಅವರಿಗೆ ಅಪ್ಪಣೆ ಮಾಡಿದರು. ಲೆಕ್ಕಿಗರು ಜನರ ಅಪೇಕ್ಷೆಯ ಆಧಾರದ ಮೇಲೆ ಅವರಿಗೆ ಹಣವನ್ನು ನೀಡುತ್ತಿದ್ದರು. ಹಣವನ್ನು ತೆಗೆದುಕೊಳ್ಳುವವರಿಂದ ವ್ಯಾಪಾರಿಯು ಒಂದೇ ಮಾತನ್ನು ಕೇಳುತ್ತಿದ್ದನು: ಈ ಜನ್ಮದಲ್ಲಿ ಸಾಲವನ್ನು ತೀರಿಸುತ್ತೀರಾ ಅಥವಾ ಮುಂದಿನ ಜನ್ಮದಲ್ಲಿ ತೀರಿಸುತ್ತೀರಾ? ಹೆಚ್ಚಿನ ಜನರು ಮುಂದಿನ ಜನ್ಮ ಎಂದು ಹೇಳಿ ಹಣವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಲೆಕ್ಕಿಗರು ಹಣ ತೆಗೆದುಕೊಳ್ಳುವವರ ಹೆಸರು, ವಿಳಾಸ ಎಲ್ಲವನ್ನೂ ಬರೆದುಕೊಳ್ಳುತ್ತಿದ್ದರು. ಇಂತಹ ಸದಾವಕಾಶವನ್ನು ಯಾರೂ ಬಳಸಿಕೊಳ್ಳಲು ಬಯಸುವುದಿಲ್ಲ. ಜನರು ತಮ್ಮ ಹೆಸರು ಮತ್ತು ವಿಳಾಸವನ್ನು ಖುಷಿ ಖುಷಿಯಿಂದ ಸೇಠ್ ಅವರ ರಿಜಿಸ್ಟರ್ನಲ್ಲಿ ಬರೆದು ಹೋಗುತ್ತಿದ್ದರು ಮತ್ತು ಅವರಿಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಸೇಠ್ ಅವರಿಗೂ ಕೂಡ ಯಾವುದೇ ವ್ಯತ್ಯಾಸವಾಗುತ್ತಿರಲಿಲ್ಲ. ಅವರು ಹಣವನ್ನು ಮರಳಿಸುತ್ತಾರೋ ಇಲ್ಲವೋ ಎನ್ನುವ ಬಗ್ಗೆ ಕೂಡ ಅವರಿಗೆ ಚಿಂತೆ ಇರಲಿಲ್ಲ.
ಈ ರೀತಿಯಲ್ಲಿ ಸೇಠ್ ಅವರ ಕೆಲಸ ನಿರಂತರವಾಗಿ ನಡೆಯತೊಡಗಿತು. ಒಂದು ಹಳ್ಳಿಯಲ್ಲಿ ಇಬ್ಬರು ವ್ಯಕ್ತಿಗಳು ವಾಸವಿದ್ದರು. ಇಬ್ಬರು ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಅವರ ಕೆಲಸವೇನೆಂದರೆ ಜೂಜಾಟ ಆಡುವುದು, ಮೋಸ ಮಾಡುವುದು. ಅವರು ಎಷ್ಟೊಂದು ಕೆಟ್ಟವರಾಗಿದ್ದರು ಎಂದರೆ ಎಂದಿಗೂ ಕೆಲಸ ಮಾಡಲು ಹೋಗುತ್ತಿರಲಿಲ್ಲ. ಹಲವಾರು ವರ್ಷಗಳಿಂದ ಅವರು ಯಾವುದೇ ಕೆಲಸವನ್ನು ಮಾಡಿರಲಿಲ್ಲ. ಅವರು ಯಾವಾಗಲೂ ಕಳ್ಳತನ ಹಾಗೂ ಡಕಾಯಿತಿ ಮಾಡುವುದರಲ್ಲಿ ತೊಡಗಿದ್ದರು. ಒಂದು ದಿನ ಅವರು ಜನರಿಂದ ಕೇಳಿ ತಿಳಿದುಕೊಂಡರು. ಜನರು ಹೇಳಿದರು, ಸಹೋದರರೇ, ನೀವು ಈ ರೀತಿ ಕಳ್ಳತನ ಮಾಡುತ್ತಿದ್ದೀರಿ. ನೀವು ಲಕ್ಷ್ಮಣ ಸೇಠ್ ಅವರ ಬಳಿ ಏಕೆ ಹಣವನ್ನು ಕೇಳಲು ಹೋಗುತ್ತಿಲ್ಲ? ಅವರಂತೂ ಜನರಿಗೆ ಕೇಳಿದಷ್ಟು ಹಣವನ್ನು ಸಾಲವಾಗಿ ನೀಡುತ್ತಾರೆ. ಒಂದು ವೇಳೆ ನೀವು ಹಣವನ್ನು ಮರಳಿಸುವುದಾದರೆ ಈ ಜನ್ಮಕ್ಕಾಗಿ ಎಂದು ಹೇಳಿ ಸಾಲ ತೆಗೆದುಕೊಂಡು ಬನ್ನಿ. ನಿಮಗೆ ಸಾಲ ತೀರಿಸುವುದು ಇಷ್ಟವಿಲ್ಲ ಎಂದರೆ ಮುಂದಿನ ಜನ್ಮಕ್ಕಾಗಿ ಎಂದು ಹೇಳಿ ಹಣವನ್ನು ತೆಗೆದುಕೊಂಡು ಬನ್ನಿ. ಸೇಠ್ ಅವರು ಎರಡು ರೀತಿಯ ಸಾಲವನ್ನು ನೀಡುತ್ತಾರೆ. ಲಕ್ಷ್ಮಣ್ ವ್ಯಾಪಾರಿಯ ಬಗ್ಗೆ ಕೇಳಿ ಇಬ್ಬರು ತುಂಬಾ ಖುಷಿಯಾದರು. ಅವರು ವಿಚಾರ ಮಾಡಿದರು, ಇದಕ್ಕಿಂತ ಒಳ್ಳೆಯ ವಿಷಯ ಏನಿದೆ? ನಾವೇಕೆ ಸೇಠ್ ಅವರ ಬಳಿ ಹೋಗಿ ತುಂಬಾ ಸಾಲವನ್ನು ಪಡೆದುಕೊಳ್ಳಬಾರದು? ಕನಿಷ್ಠವೆಂದರೂ ಐದು ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದುಕೊಳ್ಳೋಣ. ಇದರಿಂದ ನಾವು ನಾಲ್ಕೈದು ವರ್ಷ ಆರಾಮಾಗಿ ಕಳೆಯಬಹುದು. ಈ ರೀತಿಯಲ್ಲಿ ಇಬ್ಬರು ಗೆಳೆಯರು ಯೋಚಿಸಿದರು. ಆನಂತರ ಅವರು ಸೇಠ್ ಅವರ ಮನೆಗೆ ಹೊರಟರು. ಮನೆಯವರು ಅವರ ಬಗ್ಗೆ ಯಾವುದೇ ಚಿಂತೆ ಮಾಡುತ್ತಿರಲಿಲ್ಲ. ಏಕೆಂದರೆ ಅವರಿಬ್ಬರು ಮೊದಲಿನಿಂದಲೂ ಗುಂಡಾ ರೀತಿಯ ಪ್ರವೃತ್ತಿಯನ್ನು ತೋರಿಸುತ್ತಿದ್ದರು. ಪ್ರಿಯ ಮಿತ್ರರೇ, ಮೊದಲು ನಡೆದುಕೊಂಡು ಹೋಗುವ ಕಾಲವಾಗಿತ್ತು. ಇಬ್ಬರು ನಡೆಯುತ್ತಾ ಲಕ್ಷ್ಮಣಪುರಕ್ಕೆ ಬಂದರು. ಲಕ್ಷ್ಮಣಪುರಕ್ಕೆ ಬಂದು ಸೇಠ್ ಅವರ ಬಳಿ ಬಂದು ತಲುಪಿದರು ಮತ್ತು ಹೇಳಿದರು, ಸೇಠ್ ಅವರೇ, ನಾವು ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೇವೆ ಮತ್ತು ನಮಗೆ ತುಂಬ ಬಡತನವಿದೆ. ನಾವು ಹಸಿವಿನಿಂದ ಸಾಯುತ್ತಿದ್ದೇವೆ. ನಮಗೆ ಹಣದ ತುಂಬ ಅವಶ್ಯಕತೆ ಇದೆ. ನಮಗೆ ಹಣ ಸಾಲವಾಗಿ ಸಿಗಬಹುದೇ? ಆಗ ಸೇಠ್ ಹೇಳಿದರು, ಹಾ, ನಿಮಗೆ ಏಕೆ ಕೊಡುವುದಿಲ್ಲ? ಎಲ್ಲರಿಗೂ ಸಾಲ ಕೊಡುತ್ತಿದ್ದೇನೆ. ಎಷ್ಟು ಬೇಕು ಅಷ್ಟು ಹಣವನ್ನು ತೆಗೆದುಕೊಂಡು ಹೋಗಬಹುದು. ನೀವು ಗಾಬರಿಯಾಗಬೇಡಿ. ನಿಮಗೆ ಎಷ್ಟು ಹಣ ಬೇಕು? ಆಗ ಇಬ್ಬರು ಕಳ್ಳರು ಹೇಳಿದರು, ನಮಗೆ ಈ ಜನ್ಮಕ್ಕಾಗಿ ಹಣ ಬೇಡ. ನಾವು ಮುಂದಿನ ಜನ್ಮದಲ್ಲಿ ನಿಮ್ಮ ಹಣವನ್ನು ಮರಳಿಸುತ್ತೇವೆ. ಆಗ ಸೇಠ್ ಅವರು ಹೇಳಿದರು, ಹಾ ಹಾ, ನೀವು ಮುಂದಿನ ಜನ್ಮಕ್ಕಾಗಿ ತೆಗೆದುಕೊಂಡು ಹೋಗಿ, ಯಾರು ಬೇಡ ಎಂದಿದ್ದಾರೆ? ಈಗ ಹೇಳಿ, ನಿಮಗೆ ಎಷ್ಟು ಹಣ ಬೇಕು? ನಾವಂತೂ ಮುಂದಿನ ಜನ್ಮಕ್ಕಾಗಿಯೂ ಕೂಡ ಸಾಲವನ್ನು ನೀಡುತ್ತಿದ್ದೇವೆ. ಮಿತ್ರರೇ, ಈ ಪ್ರಕಾರದಲ್ಲಿ ಕಳ್ಳರಿಬ್ಬರು ಮನದಲ್ಲಿ ತುಂಬ ಖುಷಿಯಾದರು. ತಮ್ಮಲ್ಲೇ ವಿಚಾರ ಮಾಡಿದ ನಂತರ ಹೇಳಿದರು, ಐದು ಲಕ್ಷ ರೂಪಾಯಿಗಳನ್ನು ನೀಡಿ ಸಾಕು. ಇದರಿಂದ ನಮ್ಮ ಮಕ್ಕಳ ಪಾಲನೆ ಪೋಷಣೆ ಸಾಧ್ಯವಾಗುತ್ತದೆ. ಇಬ್ಬರು ಕಳ್ಳರ ಮಾತನ್ನು ಕೇಳಿ ಸೇಠ್ ಅವರು ತಮ್ಮ ಲೆಕ್ಕಿಗರಲ್ಲಿ ಹೇಳಿದರು, ಇಬ್ಬರಿಗೂ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಬಿಡಿ. ಲೆಕ್ಕಿಗರು ಸೇಠ್ ಅವರ ಮಾತನ್ನು ಪಾಲಿಸಿದರು. ಐದು ಲಕ್ಷ ರೂಪಾಯಿಗಳನ್ನು ತಮ್ಮ ಚೀಲದಲ್ಲಿ ತುಂಬಿಕೊಂಡು ಕಳ್ಳರಿಬ್ಬರು ಅಲ್ಲಿಂದ ಹೊರಟು ಹೋದರು. ಸೇಠ್ ಅವರು ಇಬ್ಬರ ಹೆಸರು ಮತ್ತು ವಿಳಾಸವನ್ನು ಕೇಳಿ ತಮ್ಮ ಲೆಕ್ಕಾಚಾರದ ಪುಸ್ತಕದಲ್ಲಿ ಬರೆದುಕೊಂಡರು. ಈ ಇಬ್ಬರು ವ್ಯಕ್ತಿಗಳು ಮುಂದಿನ ಜನ್ಮಕ್ಕಾಗಿ ಐದು ಐದು ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದುಕೊಂಡಿದ್ದಾರೆ. ಹಣವನ್ನು ತೆಗೆದುಕೊಂಡು ಇಬ್ಬರು ಖುಷಿಯಾದರು ಮತ್ತು ವಿಚಾರ ಮಾಡಿದರು, ಸಹೋದರ, ಮುಂದಿನ ಜನ್ಮವನ್ನು ಯಾರು ನೋಡಿದ್ದಾರೆ? ಸೇಠ್ ಅಂತೂ ತುಂಬಾ ಮೂರ್ಖರಾಗಿದ್ದಾರೆ. ನಮಗೆ ಹಣವನ್ನು ನೀಡಿದ್ದಾರೆ. ಮುಂದಿನ ಜನ್ಮವಂತೂ ನಮಗೆ ಗೊತ್ತೇ ಇಲ್ಲ.
ಆದರೆ ನಮ್ಮ ಈ ಜನ್ಮವು ತುಂಬ ಆನಂದದಿಂದ ಕಳೆಯುವುದು. ನಾವು ಜೀವನ ಪರ್ಯಂತ ಈಗ ಕಳ್ಳತನ ಮಾಡುವ ಅಥವಾ ಜೂಜಾಟವಾಡುವ ಅವಶ್ಯಕತೆ ಇಲ್ಲ. ಈ ರೀತಿಯಲ್ಲಿ ಇಬ್ಬರು ಮನದಲ್ಲಿ ಖುಷಿಯಾಗಿ ವಿಚಾರ ಮಾಡುತ್ತಾ ಮುಂದೆ ಬರುತ್ತಿದ್ದರು. ಮುಂದೆ ಏನಾಯಿತು ಎಂದರೆ, ಇಬ್ಬರು ನಡೆದುಕೊಂಡು ಬರುತ್ತಿದ್ದರು. ನಡೆಯುತ್ತಾ ದಾರಿ ಮಧ್ಯದಲ್ಲಿ ರಾತ್ರಿಯಾಯಿತು. ಆನಂತರ ಅವರಿಗೆ ಒಂದು ಹಳ್ಳಿ ಕಾಣಿಸಿತು. ಅವರು ಅಂದುಕೊಂಡರು, ಆಯಿತು, ಇಂದು ಈ ಹಳ್ಳಿಯಲ್ಲಿ ರಾತ್ರಿಯನ್ನು ಕಳೆಯೋಣ ಎಂದು ಹಳ್ಳಿಗೆ ಬಂದು ತಲುಪಿದಾಗ ಅವರು ಹಳ್ಳಿಯಲ್ಲಿ ಉಳಿದುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅಲ್ಲಿ ಯಾರೂ ಅವರಿಗೆ ಉಳಿದುಕೊಳ್ಳಲು ಹೇಳಲಿಲ್ಲ. ಏಕೆಂದರೆ ಅವರಿಬ್ಬರು ನೋಡಲು ಕಳ್ಳರಂತೆ ತೋರುತ್ತಿದ್ದರು ಮತ್ತು ಅವರಿಬ್ಬರಿಗೆ ತಮ್ಮ ಬಳಿ ಇಷ್ಟೊಂದು ಹಣವಿದೆ, ಇದನ್ನು ಯಾರಾದರೂ ಕಿತ್ತುಕೊಂಡು ಹೋದರೆ ಎಂಬ ಚಿಂತೆಯೂ ಕೂಡ ಕಾಡುತ್ತಿತ್ತು. ಮುಂದೆ ತುಂಬಾ ಯೋಚನೆ ಮಾಡಿದ ನಂತರ ಅವರು ಅಲ್ಲಿ ಉಳಿದುಕೊಳ್ಳಲು ವಿಚಾರ ಮಾಡಿದರು. ಹಳ್ಳಿಯಿಂದ ಹೊರಗೆ ಒಬ್ಬ ಎಣ್ಣೆ ವ್ಯಾಪಾರಿಯ ಮನೆಯಿತ್ತು. ಅವರು ಎಣ್ಣೆ ವ್ಯಾಪಾರಿಯ ಮನೆ ಮುಂದೆ ಹೋಗಿ ಹೇಳಿದರು, ನಾವು ಇಂದು ನಿಮ್ಮ ಮನೆಯಲ್ಲಿ ಉಳಿಯಲು ಬಯಸಿದ್ದೇವೆ. ಇಂದಿನ ರಾತ್ರಿಯನ್ನು ಇಲ್ಲಿ ಕಳೆದು ನಾಳೆ ಬೆಳಿಗ್ಗೆ ಹೊರಟು ಹೋಗುತ್ತೇವೆ. ಸಹೋದರ, ನಮಗೆ ನಿಮ್ಮ ಊಟ ಕೂಡ ಬೇಡ, ಮಲಗಲು ಮಂಚ ಹಾಗೂ ಹಾಸಿಗೆಯನ್ನು ಕೊಟ್ಟು ಬಿಡಿ. ಆಗ ಎಣ್ಣೆ ವ್ಯಾಪಾರಿಯು ಹೇಳಿದನು, ನನ್ನ ಬಳಿ ಕೇವಲ ಒಂದೇ ಮಂಚವಿದೆ. ನೀವು ಒಂದು ಕೆಲಸ ಮಾಡಿ, ನನ್ನ ಹಟ್ಟಿಯಲ್ಲಿ ಒಂದು ಮಂಚವಿದೆ, ಅಲ್ಲಿ ನನ್ನ ಎರಡು ಕೋಣಗಳಿವೆ. ನೀವು ಅಲ್ಲಿಗೆ ಹೋಗಿ ಅಲ್ಲಿ ಆರಾಮಾಗಿ ಮಲಗಿಕೊಳ್ಳಿ ಮತ್ತು ನನ್ನ ಆ ಪಶುಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಆಗ ಅವರಿಬ್ಬರು ಎಣ್ಣೆ ವ್ಯಾಪಾರಿಯ ದನಗಳ ಹಟ್ಟಿಯಲ್ಲಿ ಉಳಿದುಕೊಳ್ಳಲು ಬಯಸಿದರು. ಎಣ್ಣೆ ವ್ಯಾಪಾರಿಯು ಅವರಿಗೆ ಹಟ್ಟಿಯನ್ನು ತೋರಿಸಿ ತನ್ನ ಮನೆಗೆ ಹೋದನು. ಇತ್ತ ಕಡೆ ಹಟ್ಟಿಯಲ್ಲಿ ಅವರಿಬ್ಬರು ಆರಾಮಾಗಿ ಮಲಗಿಕೊಂಡರು. ಆದರೆ ಅವರಿಬ್ಬರಿಗೂ ನಿದ್ದೆ ಬರುತ್ತಿರಲಿಲ್ಲ. ಯಾರಾದರೂ ತಮ್ಮ ಹಣವನ್ನು ಕದ್ದುಕೊಂಡು ಹೋದರೆ ಅದರಿಂದ ಅವರಿಬ್ಬರು ಎಚ್ಚರವಿದ್ದು ಮಾತನಾಡತೊಡಗಿದರು. ರಾತ್ರಿ ಹನ್ನೆರಡು ಗಂಟೆಯಾಯಿತು. ಆ ಕೊಟ್ಟಿಗೆಯಲ್ಲಿ ಕಟ್ಟಿರುವ ಎರಡು ಕೋಣಗಳು ತಮ್ಮ ತಮ್ಮಲ್ಲಿ ಮಾತನಾಡಿಕೊಂಡವು. ಒಂದು ಕೋಣ ಹೇಳಿತು, ನೀನು ಮಲಗಿದ್ದೀಯಾ ಅಥವಾ ಎಚ್ಚರವಾಗಿದ್ದೀಯಾ? ನನ್ನ ಮಾತನ್ನು ಗಮನವಿಟ್ಟು ಕೇಳು. ನನ್ನ ಹಾಗೂ ನಿನ್ನ ಋಣಾನುಬಂಧ ಕೇವಲ ಇಂದಿನವರೆಗೆ ಮಾತ್ರ ಇರುತ್ತದೆ. ನಾಳೆ ಬೆಳಿಗ್ಗೆ ನಾನು ನಿನ್ನನ್ನು ಬಿಟ್ಟು ಹೋಗುತ್ತೇನೆ. ಆಗ ಇನ್ನೊಂದು ಕೋಣ ಹೇಳಿತು, ಏನು ಹೇಳುತ್ತಿದ್ದೀಯಾ? ನನ್ನನ್ನು ಬಿಟ್ಟು ಹೋಗುತ್ತೀಯಾ? ಏಕೆ ಹೋಗುತ್ತೀಯಾ? ನೋಡು ಅಣ್ಣ, ನಾನು ಮೊದಲು ಈ ಎಣ್ಣೆಯ ವ್ಯಾಪಾರಿಯಿಂದ ಸಾಲವನ್ನು ಪಡೆದುಕೊಂಡಿದ್ದೆ. ಆ ಸಾಲವನ್ನು ನನ್ನಿಂದ ತೀರಿಸಲು ಆಗಲಿಲ್ಲ. ಹಾಗಾಗಿ ನಾನು ಈ ವ್ಯಾಪಾರಿಯ ಮನೆಯಲ್ಲಿ ಕೋಣವಾಗಿ ದುಡಿಯಬೇಕಾಯಿತು. ಅವನು ನನಗೆ ಚಡಿಯೇಟು ನೀಡಿ ನನ್ನನ್ನು ಈ ಸ್ಥಿತಿಗೆ ತಂದು ತಲುಪಿಸಿದ್ದಾನೆ. ನನ್ನಿಂದ ಬಡ್ಡಿ ಸಮೇತ ಒಂದೊಂದು ಪೈಸೆಯನ್ನು ವಸೂಲಿ ಮಾಡುತ್ತಿದ್ದಾನೆ. ನಾನು ಇವನಿಂದ ಎಷ್ಟು ಹಣವನ್ನು ಸಾಲವಾಗಿ ಪಡೆದುಕೊಂಡಿದ್ದೇನೋ ಇವನು ಇದರ ದುಪ್ಪಟ್ಟು ಹಣವನ್ನು ನನ್ನಿಂದ ವಸೂಲಿ ಮಾಡಿದ್ದಾನೆ. ಈಗ ನನ್ನ ಸಾಲವೂ ತೀರಿ ಹೋಗಿದೆ. ನಾನು ಈಗ ಎಣ್ಣೆಯ ವ್ಯಾಪಾರಿಯ ಸಾಲದಿಂದ ಮುಕ್ತನಾಗಿದ್ದೇನೆ. ನಾಳೆ ಬೆಳಿಗ್ಗೆ ಸ್ವಲ್ಪ ಮೇವು ತಿಂದ ನಂತರ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ. ಇದಾದ ಮೇಲೆ ನಾನು ನನ್ನ ದೇಹವನ್ನು ಬಿಟ್ಟು ಬಿಡುತ್ತೇನೆ. ಅಣ್ಣ, ನಮ್ಮಿಬ್ಬರ ಸಂಬಂಧ ಇಲ್ಲಿಯವರೆಗೆ ಇತ್ತು.
ಮೊದಲ ಕೋಣದ ಮಾತನ್ನು ಕೇಳಿ ಮತ್ತೊಂದು ಕೋಣ ಹೇಳಿತು, ನೀನು ಹೇಳುವುದು ಸರಿಯಾಗಿದೆ. ನೀನಂತೂ ಮುಕ್ತನಾದೆ. ಮೂರು ನಾಲ್ಕು ಗಂಟೆ ಸ್ವಲ್ಪ ಹೊತ್ತು ಕಾಯು. ನಾನು ಕೂಡ ನಿನ್ನ ಜೊತೆ ಬರುತ್ತೇನೆ. ನಾನು ಕೂಡ ಮೂರು ನಾಲ್ಕು ಗಂಟೆಯ ನಂತರ ಈ ವ್ಯಾಪಾರಿಯ ಸಾಲದಿಂದ ಮುಕ್ತನಾಗುತ್ತೇನೆ. ನಾನು ಒಂದು ಕಡಾಯಿ ಸಾಸಿವೆ ರುಬ್ಬುವುದು ಬಾಕಿ ಇದೆ. ನಾನು ಇವನ ಎಣ್ಣೆಯ ಗಾಣವನ್ನು ಇನ್ನು ನಾಲ್ಕು ಗಂಟೆ ಹೆಚ್ಚು ರುಬ್ಬಬೇಕು. ಅದಾದ ಮೇಲೆ ಒಬ್ಬ ಕಟುಕ ಬರುತ್ತಾನೆ. ಕಟುಕನ ಮೇಲೆ ಸಾಲವಿತ್ತು. ಪೂರ್ವ ಜನ್ಮದಲ್ಲಿ ನಾನು ಕಟುಕನಿಗೆ ನೀಡುವ ಸಾಲ ಬಾಕಿ ಇತ್ತು. ನಾಳೆ ಹಣವನ್ನು ಕೊಟ್ಟು ಅವನು ನನ್ನನ್ನು ಖರೀದಿಸುತ್ತಾನೆ ಮತ್ತು ಈ ವ್ಯಾಪಾರಿಯು ಆ ಹಣವನ್ನು ಪಡೆದುಕೊಳ್ಳುತ್ತಾನೆ. ಈ ಎಣ್ಣೆ ವ್ಯಾಪಾರಿಯು ಹಣವನ್ನು ತೆಗೆದುಕೊಂಡಾಗ ನಾನು ಅವನ ಸಾಲದಿಂದ ಮುಕ್ತನಾಗುತ್ತೇನೆ. ಏಕೆಂದರೆ ನಾನು ಕೂಡ ಪೂರ್ವಜನ್ಮದಲ್ಲಿ ಈ ವ್ಯಾಪಾರಿಯಿಂದ ಸಾಲವನ್ನು ಪಡೆದುಕೊಂಡಿದ್ದೆ. ಏಕೆಂದರೆ ಇಲ್ಲಿಯವರೆಗೆ ನಾನು ಎಣ್ಣೆ ವ್ಯಾಪಾರಿಯ ಗಾಣವನ್ನು ಚಲಾಯಿಸಿ ಅವನು ನನ್ನಿಂದ ಹಣವನ್ನು ವಸೂಲಿ ಮಾಡಿದ್ದಾನೆ. ಉಳಿದ ಹಣವನ್ನು ಕಟುಕ ನೀಡುತ್ತಾನೆ. ನಾನು ಸ್ವಲ್ಪ ದೂರ ಕಟುಕನೊಂದಿಗೆ ಸಾಗುತ್ತೇನೆ. ಆನಂತರ ಸಾಯುತ್ತೇನೆ. ಈ ಮಾತುಗಳನ್ನು ಆ ಮಿತ್ರರು ಕೇಳಿಸಿಕೊಂಡಾಗ ಅವರಲ್ಲಿ ಹೇಳಿಕೊಂಡರು ಮತ್ತು ಯೋಚನೆ ಮಾಡಿದರು. ಇದೇನು ವಿಷಯ, ನಾವು ಇದರ ಬಗ್ಗೆ ಯೋಚಿಸಬೇಕು ಎಂದು ಅಂದುಕೊಂಡರು. ಬೆಳಗಾಯಿತು. ಆಗ ಎಣ್ಣೆ ವ್ಯಾಪಾರಿಯು ಅಲ್ಲಿಗೆ ಬಂದನು. ಬಂದವನೇ ಎರಡು ಕೋಣಗಳಿಗೆ ತಿನ್ನಲು ಮೇವನ್ನು ಹಾಕಿದನು. ಒಂದು ಕೋಣ ಮೇವನ್ನು ತಿಂದು ಬಳಿಕ ಅಲ್ಲಿ ಬಿದ್ದು ಅದರ ಮೃತ್ಯುವಾಯಿತು. ಒಂದು ಕೋಣ ಸತ್ತ ನಂತರ ಎಣ್ಣೆಯ ವ್ಯಾಪಾರಿಯು ತುಂಬಾ ದುಃಖಿತನಾದನು. ನನ್ನ ಕೋಣ ಸತ್ತು ಹೋಯಿತು ಎಂದು ತುಂಬಾ ಮರುಗಿದನು. ಅತ್ತ ಇಬ್ಬರು ಕಳ್ಳರು ಯೋಚಿಸತೊಡಗಿದರು. ಸಹೋದರ, ಇವರು ರಾತ್ರಿ ಆಡಿಕೊಂಡ ಮಾತುಗಳು ಸರಿಯಾಗಿದೆ. ಅದರಂತೆ ಈ ಘಟನೆ ನಡೆದಿದೆ. ಈಗ ಪ್ರಶ್ನೆ ಏನೆಂದರೆ ಉಳಿದ ಈ ಮತ್ತೊಂದು ಕೋಣ ಕೂಡ ಸಾಯುವುದೇ? ಕಾದು ನೋಡೋಣ. ಈಗ ಕಳ್ಳರು ಇದನ್ನೇ ನೋಡತೊಡಗಿದರು. ಎಣ್ಣೆ ವ್ಯಾಪಾರಿಯು ಕೋಣವನ್ನು ಗಾಣಕ್ಕೆ ಕಟ್ಟಿದನು ಮತ್ತು ಎಣ್ಣೆಯ ಗಾಣವನ್ನು ನಡೆಸಲು ಶುರು ಮಾಡಿದನು. ಒಬ್ಬ ಕಟುಕ ಬಂದನು. ಕಟುಕನು ಎಣ್ಣೆ ವ್ಯಾಪಾರಿಯಲ್ಲಿ ಹೇಳಿದನು, ನೋಡಣ್ಣ, ನೀನು ಈ ಕೋಣವನ್ನು ಮಾರಾಟ ಮಾಡುತ್ತೀಯಾ? ಹೌದಣ್ಣ, ನಾನು ಕೋಣವನ್ನು ಮಾರಾಟ ಮಾಡುತ್ತೇನೆ. ಆಗ ಕಟುಕ ಕೇಳಿದನು, ಎಷ್ಟು ಹಣ ಕೊಡಬೇಕು? ಆಗ ಎಣ್ಣೆ ವ್ಯಾಪಾರಿಯು ಕಟುಕನಿಗೆ ಕೋಣದ ಬೆಲೆಯನ್ನು ಹೇಳಿದನು. ವ್ಯಾಪಾರಿ ಎಷ್ಟು ಹಣ ಹೇಳಿದ್ದನೋ ಅಷ್ಟು ಹಣವನ್ನು ಕೊಟ್ಟು ಕಟುಕನು ಕೋಣವನ್ನು ತೆಗೆದುಕೊಂಡು ಹೋದನು. ಮತ್ತೊಂದು ಕಡೆ ಇಬ್ಬರು ಕಳ್ಳರು ಇದೆಲ್ಲವನ್ನು ನೋಡುತ್ತಿದ್ದರು ಮತ್ತು ಇಬ್ಬರು ಮಾತನಾಡಿಕೊಳ್ಳುತ್ತಿದ್ದರು. ಈಗ ಕಟುಕನು ಕೋಣವನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ. ಅವನು ಆ ಈ ಕೋಣವನ್ನು ಏನು ಮಾಡುತ್ತಾನೆ ಎಂದು ನಾವು ಹಿಂಬಾಲಿಸಿ ನೋಡೋಣ. ಈ ಕೋಣ ಸಾಯುತ್ತದೋ ಇಲ್ಲವೋ ಎಂದು ನೋಡೋಣ ಎಂದು ಅವರು ಕಟುಕನನ್ನು ಹಿಂಬಾಲಿಸಿದರು. ಅವರು ಹಳ್ಳಿಯಿಂದ ಹೊರಗೆ ಬಂದರು. ಹೀಗೆ ನಡೆದು ಮುಂದೆ ಸಾಗುತ್ತಿದ್ದಂತೆ ಆ ಕೋಣ ಕೂಡ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟಿತು. ಇಬ್ಬರು ಕಳ್ಳರಿಗೆ ಇದನ್ನು ನೋಡಿ ತುಂಬಾ ಆಶ್ಚರ್ಯವಾಯಿತು. ಅವರಿಬ್ಬರು ಅಂದುಕೊಂಡರು, ಈ ಕೋಣಗಳು ಹೇಳಿದ ಮಾತು ನಿಜವಾಗಿದೆ. ಯಾರು ಮತ್ತೊಬ್ಬರ ಹಣವನ್ನು ತಿನ್ನುತ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಒಂದು ಪಶುವಾಗಿ ಹುಟ್ಟಿ ಅವರ ಹಣವನ್ನು ಹಿಂತಿರುಗಿಸಬೇಕಾಗುತ್ತದೆ. ಇದೇ ರೀತಿಯಲ್ಲಿ ನಾವು ವ್ಯಾಪಾರಿಯಿಂದ ಸಾಲವನ್ನು ಪಡೆದುಕೊಂಡು ಬಂದಿದ್ದೇವೆ. ಬಹುಶಃ ನಾವು ಕೂಡ ಮುಂದಿನ ಜನ್ಮದಲ್ಲಿ ಯಾವುದೋ ಪಶುಗಳಾಗಿ ಹುಟ್ಟಿ ಹಣವನ್ನು ತೀರಿಸಬೇಕು ಎಂದು ತೋರುತ್ತಿದೆ. ಇಬ್ಬರು ತಮ್ಮ ತಮ್ಮಲ್ಲಿ ಯೋಚಿಸಿದರು. ಒಬ್ಬ ಹೇಳಿದನು, ನಡೆ ಮರಳಿ ಹೋಗೋಣ. ಅಲ್ಲಿಗೆ ಹೋಗಿ ವ್ಯಾಪಾರಿಯ ಹಣವನ್ನು ಮರಳಿಸೋಣ. ಒಂದು ವೇಳೆ ವ್ಯಾಪಾರಿಯು ಹಣವನ್ನು ಮರಳಿ ನೀಡಲು ಏಕೆ ಬಂದಿದ್ದೀರಿ ಎಂದು ಕೇಳಿದರೆ ನಮ್ಮ ಹಣದ ವ್ಯವಸ್ಥೆಯಾಗಿದೆ ಎಂದು ಅವನಿಗೆ ಹೇಳೋಣ. ನೀವು ನಿಮ್ಮ ಹಣವನ್ನು ತೆಗೆದುಕೊಳ್ಳಿ ಎಂದು ಹೇಳೋಣ. ಈ ರೀತಿಯಲ್ಲಿ ಇಬ್ಬರು ಮರಳಿ ವ್ಯಾಪಾರಿಯ ಬಳಿಗೆ ಬಂದರು. ವ್ಯಾಪಾರಿಯು ಅವರನ್ನು ನೋಡಿ, ಏಕೆ ಬಂದಿದ್ದೀರಿ, ಏನು ವಿಷಯ ಎಂದು ಕೇಳಿದನು. ಹಾಗಾಗಿ ಇಬ್ಬರು ಕಳ್ಳರು ಹೇಳಿದರು, ಸೇಠವರೇ, ನಿನ್ನೆ ನಾವು ನಿಮ್ಮಿಂದ ಹಣವನ್ನು ತೆಗೆದುಕೊಂಡು ಹೋಗಲು ಬಂದಿದ್ವಿ. ಈಗ ತೆಗೆದುಕೊಂಡ ಹಣವನ್ನು ಮರಳಿ ನಿಮಗೆ ನೀಡಲು ಬಂದಿದ್ದೇವೆ. ವಾಸ್ತವದಲ್ಲಿ ನಮಗೆ ಬೇರೆ ಕಡೆಯಿಂದ ಹಣದ ವ್ಯವಸ್ಥೆಯಾಗಿದೆ. ನೀವು ಈ ಹಣವನ್ನು ಮರಳಿ ತೆಗೆದುಕೊಂಡು ಲೆಕ್ಕಾಚಾರದ ಪುಸ್ತಕದಿಂದ ನಮ್ಮ ಹೆಸರನ್ನು ತೆಗೆದುಹಾಕಿ. ವೀಕ್ಷಕರೇ, ವ್ಯಾಪಾರಿಯು ಅದೇ ಪುಸ್ತಕವನ್ನು ತೆಗೆದು ಹೇಳಿದರು, ನೋಡಿ ಸಹೋದರರೇ, ನೀವು ಮುಂದಿನ ಜನ್ಮಕ್ಕಾಗಿ ಸಾಲವನ್ನು ತೆಗೆದುಕೊಂಡು ಹೋಗಿದ್ದೀರಿ. ಒಂದು ವೇಳೆ ನೀವು ಈ ಜನ್ಮಕ್ಕಾಗಿ ಸಾಲವನ್ನು ತೆಗೆದುಕೊಂಡು ಹೋಗಿದ್ದರೆ ನಿಮ್ಮ ಹೆಸರನ್ನು ಇದರಿಂದ ತೆಗೆದುಹಾಕಬಹುದು. ಆದರೆ ನೀವು ಮುಂದಿನ ಜನ್ಮಕ್ಕಾಗಿ ಸಾಲವನ್ನು ತೆಗೆದುಕೊಂಡು ಹೋಗಿರುವುದರಿಂದ ಈಗ ನಾನು ಈ ಹಣವನ್ನು ಜಮಾ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಈ ಹಣವನ್ನು ಮುಂದಿನ ಜನ್ಮದಲ್ಲಿಯೇ ತೀರಿಸಬೇಕು. ಕಳ್ಳರು ಈ ಮಾತನ್ನು ವ್ಯಾಪಾರಿಯ ಬಾಯಿಂದ ಕೇಳಿ ಹೇಳಿದರು, ಇಲ್ಲ ವ್ಯಾಪಾರಿಗಳೇ, ನೀವಂತೂ ಈ ಹಣವನ್ನು ತೆಗೆದುಕೊಳ್ಳಲೇಬೇಕು ಎಂದು ಹಠ ಹಿಡಿದರು. ಆದರೆ ಸೇಠ್ ಅವರು ಆ ಹಣವನ್ನು ತೆಗೆದುಕೊಳ್ಳಲು ನಿರಾಕರಿಸಿದರು. ಎಷ್ಟೇ ವಿನಂತಿ ಮಾಡಿಕೊಂಡರೂ ಸೇಠ್ ಅವರು ಹಣವನ್ನು ಮರಳಿ ತೆಗೆದುಕೊಳ್ಳಲಿಲ್ಲ. ಈಗಂತೂ ನಿರಾಸೆಗೊಂಡು ಅವರಿಬ್ಬರು ತಮ್ಮ ಹಳ್ಳಿಯ ಕಡೆಗೆ ಹೊರಟು ಬಂದರು. ವಿಚಾರ ಮಾಡುತ್ತಾ ಸಾಗಿದರು. ನಾವು ಈ ವ್ಯಾಪಾರಿಯ ಕೋಣವಾಗಿ ಹುಟ್ಟಬೇಕಾಗುತ್ತದೆ ಮತ್ತು ಈ ವ್ಯಾಪಾರಿಯು ನಮಗೆ ಚಡಿಯೇಟು ನೀಡಿ ನಮ್ಮಿಂದ ಈ ಸಾಲವನ್ನು ವಸೂಲಿ ಮಾಡುತ್ತಾನೆ. ಈಗ ನಾವೇನು ಮಾಡುವುದು? ನಾವಂತೂ ವ್ಯಾಪಾರಿಯ ಸಾಲವನ್ನು ಪಡೆದು ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದೇವೆ. ಇಬ್ಬರು ಯೋಚಿಸುತ್ತಾ ನಡೆದುಕೊಂಡು ಬರುತ್ತಿದ್ದರು. ಅವರು ನಡೆಯುತ್ತಾ ಕಾಡಿಗೆ ಬಂದು ತಲುಪಿದರು. ಕಾಡಿನಲ್ಲಿ ಒಂದು ರಸ್ತೆಯ ಬಳಿ ಒಂದು ಮರದ ಕೆಳಗೆ ಬಂದು ಕುಳಿತುಕೊಂಡರು. ಮತ್ತೆ ವಿಚಾರ ಮಾಡಿದರು. ನಾವು ಸೇಠ್ ಅವರ ಮನೆಯಲ್ಲಿ ಪುನರ್ಜನ್ಮ ಪಡೆಯಬೇಕು. ಪುನರ್ಜನ್ಮ ಪಡೆದು ನಾವು ಎಂತೆಂಥ ಕಷ್ಟಗಳನ್ನು ಸಹಿಸಬೇಕು ಎಂದು ನಮಗೆ ಗೊತ್ತಿಲ್ಲ. ಆಗ ನಾವು ಪಡೆದ ಸಾಲದ ವಸೂಲಿಯಾಗುತ್ತದೆ. ಇಬ್ಬರು ತಮ್ಮ ತಮ್ಮಲ್ಲಿ ಯೋಚಿಸಿದರು. ಆಗ ಒಬ್ಬ ಕಳ್ಳ ಹೇಳಿದನು, ಅಣ್ಣ, ನನ್ನ ತಲೆಯಲ್ಲಿ ಒಂದು ವಿಚಾರ ಹೊಳೆದಿದೆ. ನಾವು ಒಂದು ಕೆಲಸ ಮಾಡೋಣ. ನಮ್ಮ ಬಳಿ ಇರುವ ಹತ್ತು ಲಕ್ಷ ರೂಪಾಯಿಯಿಂದ ಈ ಕಾಡಿನಲ್ಲಿ ಒಂದು ಕೆರೆಯನ್ನು ನಿರ್ಮಿಸೋಣ. ನೋಡು, ಇಲ್ಲೆಲ್ಲೂ ಕುಡಿಯಲು ನೀರೇ ಇಲ್ಲ. ನಾವಿಲ್ಲಿ ಒಂದು ಸುಂದರವಾದ ಕೆರೆಯನ್ನು ಕಟ್ಟಿಸೋಣ. ಆಗ ಮತ್ತೊಬ್ಬ ಕಳ್ಳ ಹೇಳಿದನು, ಸಹೋದರ, ನೀನು ಹೇಳುತ್ತಿರುವುದು ಸರಿಯಾಗಿದೆ. ಈ ರೀತಿಯಲ್ಲಿ ಇಬ್ಬರು ನಿರ್ಧಾರ ಮಾಡಿದರು. ಮುಂದೆ ಅವರು ಹತ್ತಿರದ ಹಳ್ಳಿಯಿಂದ ಕೂಲಿ ಆಳುಗಳನ್ನು ಕರೆಸಿದರು. ಅಲ್ಲಿ ಕೆರೆಯನ್ನು ನಿರ್ಮಿಸಲು ಆರಂಭಿಸಿದರು. ಸ್ವಲ್ಪ ದಿನಗಳಲ್ಲಿಯೇ ಅವರು ಒಂದು ಸುಂದರವಾದ ಕೆರೆಯನ್ನು ನಿರ್ಮಾಣ ಮಾಡಿದರು. ಕೆರೆಯ ಸುತ್ತಮುತ್ತಲೂ ಹಸಿರಿನಿಂದ ಕೂಡಿದ ಗಿಡಗಳನ್ನು ನೆಡೆಸಿದರು. ಕೆರೆಯ ವಾತಾವರಣವನ್ನು ಸುಂದರವಾಗಿ ಮಾಡಿದರು. ಕೆರೆಯ ಸುತ್ತಲೂ ಮೆಟ್ಟಿಲುಗಳನ್ನು ನಿರ್ಮಿಸಿದರು. ಕೆರೆಯಲ್ಲಿ ಯಾವುದೇ ಮಣ್ಣು ಇರದಂತೆ ಸ್ವಚ್ಛಗೊಳಿಸಿದರು ಮತ್ತು ಕೆರೆಯ ನಾಲ್ಕು ದಿಕ್ಕುಗಳಲ್ಲೂ ಸಮತಟ್ಟುಗೊಳಿಸಿದರು. ಒಂದು ತಮಗಾಗಿ ಉಳಿಯಲು ಗುಡಿಸಲನ್ನು ಕಟ್ಟಿಕೊಂಡರು. ಮುಂದೆ ಇಬ್ಬರು ಕೆರೆಯ ದಡದಲ್ಲಿ ವಾಸಿಸತೊಡಗಿದರು. ಸೇಠವರ ಬಳಿಯಿಂದ ಎಷ್ಟು ಹಣವನ್ನು ಸಾಲ ಪಡೆದಿದ್ದರೋ ಎಲ್ಲ ಹಣವನ್ನು ಕೆರೆ ನಿರ್ಮಾಣಕ್ಕಾಗಿ ತೊಡಗಿಸಿದರು. ಮಳೆಗಾಲ ಬಂದಾಗ ಜೋರಾದ ಮಳೆ ಸುರಿಯುವಿಕೆಯಿಂದ ಸುತ್ತಲಿನ ನೀರು ಕೆರೆಗೆ ಬಂದು ತುಂಬಿತು.
ಕೆಲವು ದಿನಗಳ ನಂತರ ನೀರಿನೊಂದಿಗೆ ಬಂದ ಕೊಳಕೆಲ್ಲವೂ ನಿಧಾನವಾಗಿ ತಳ ಸೇರಿತು. ಕೆರೆಯು ಸ್ವಚ್ಛವಾಯಿತು. ನಿಧಾನವಾಗಿ ಕೆರೆಯ ಬಗ್ಗೆ ಸುತ್ತಲಿನ ಎಲ್ಲ ಜನರು ಮಾತನಾಡಿಕೊಳ್ಳತೊಡಗಿದರು. ಜನರು ತಮ್ಮ ಪಶುಗಳನ್ನು ನೀರುಣಿಸಲು ಅಲ್ಲಿಗೆ ಕರೆದುಕೊಂಡು ಬರತೊಡಗಿದರು. ಆದರೆ ಕೆರೆಯನ್ನು ನಿರ್ಮಿಸಿದ ಇಬ್ಬರು ಕಳ್ಳರು ಲಾಠಿಯನ್ನು ಹಿಡಿದು ಕೆರೆಯ ಸುರಕ್ಷತೆಯಲ್ಲಿ ತೊಡಗಿಕೊಂಡರು. ಯಾರಾದರೂ ನೀರನ್ನು ಕುಡಿಯಲು ಬಂದರೆ, ಪಶುಗಳಿಗೆ ನೀರನ್ನು ಕುಡಿಸಲು ಬಂದರೆ ಅವರನ್ನು ದೂರದಿಂದಲೇ ಓಡಿಸುತ್ತಿದ್ದರು. ಓಡಿಸುವಾಗ ಅವರಿಗೆ ಹೇಳುತ್ತಿದ್ದರು, ಅಣ್ಣ, ಈ ಕೆರೆಯಲ್ಲಿ ನೀರು ಕುಡಿಯುವುದನ್ನು ನಿಷೇಧಿಸಲಾಗಿದೆ. ಇದು ನಮ್ಮ ಸೇಠ್ ಅವರ ಆದೇಶವಾಗಿದೆ. ಅವರು ಕೆರೆಯ ಒಂದು ಬದಿಯಲ್ಲಿ ದೊಡ್ಡದಾದ ಫಲಕ ಹಾಕಿಸಿದ್ದರು. ಆ ಫಲಕದ ಮೇಲೆ ಕೆರೆಯ ಮಾಲೀಕರ ಹೆಸರನ್ನು ಲಕ್ಷ್ಮಣ್ ಸೇಠ್ ಎಂದು ದೊಡ್ಡದಾಗಿ ಬರೆಯಲಾಗಿತ್ತು. ಅವರೇ ಈ ಕೆರೆಯನ್ನು ನಿರ್ಮಿಸಲು ಹಣವನ್ನು ನೀಡಿದ್ದರು. ಈಗ ಈ ವಿಷಯವು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಹರಡಿತು. ಒಂದು ಸುಂದರ ಕೆರೆಯನ್ನು ಸೇಠ್ ಅವರು ಕಾಡಿನಲ್ಲಿ ನಿರ್ಮಿಸಿದ್ದಾರೆ. ಅದರಲ್ಲಿ ಸ್ವಚ್ಛವಾದ ನೀರಿದೆ. ಆದರೆ ಆ ಕೆರೆಯನ್ನು ಇಬ್ಬರು ಕಾವಲುಗಾರರು ಕಾಯುತ್ತಿದ್ದಾರೆ. ಅವರಿಬ್ಬರು ನೀರು ಕುಡಿಯಲು ಕೊಡುವುದಿಲ್ಲ. ಯಾವುದೇ ವ್ಯಕ್ತಿ ಬಂದರೂ, ಪ್ರಾಣಿಗಳು ಬಂದರೂ ನೀರನ್ನು ಕುಡಿಯುವುದಕ್ಕಿಂತ ಮೊದಲೇ ಅವರು ಓಡಿಸುತ್ತಾರೆ. ಆಗ ಹಳ್ಳಿಗರು ಮನದಲ್ಲೇ ಯೋಚಿಸಿದರು, ನಾವು ಒಂದು ಕೆಲಸ ಮಾಡೋಣ, ಅವರ ಬಳಿಗೆ ಹತ್ತು ಇಪ್ಪತ್ತು ಜನ ಸೇರಿ ಹೋಗೋಣ ಮತ್ತು ಅವರಲ್ಲಿ ಕೇಳೋಣ, ನೀವು ನಮಗೆ ನೀರನ್ನು ಕುಡಿಯಲು ಏಕೆ ಕೊಡುತ್ತಿಲ್ಲ? ನಮ್ಮ ಪ್ರಾಣಿಗಳು ನಿಮ್ಮ ಕೆರೆಯ ನೀರನ್ನು ಕುಡಿದರೆ ನಿಮಗೆ ಏನು ತೊಂದರೆಯಾಗುತ್ತದೆ? ಒಂದು ವೇಳೆ ಯಾರು ನೀರನ್ನು ಕುಡಿಯಬಾರದು ಎಂದರೆ ಈ ಕೆರೆಯನ್ನು ಏಕೆ ನಿರ್ಮಿಸಿದ್ದೀರಿ? ಹೀಗೆ ಯೋಚಿಸಿ ಅಕ್ಕಪಕ್ಕದ ಹಳ್ಳಿಯ ಹತ್ತು ಇಪ್ಪತ್ತು ಜನರು ಸೇರಿಕೊಂಡು ಕಳ್ಳರ ಬಳಿಗೆ ಬಂದರು. ಬಂದು ಹೇಳಿದರು, ಸಹೋದರರೇ, ನಮಗೆ ಒಂದು ವಿಷಯ ಹೇಳಿ. ನೀವು ಇಷ್ಟೊಂದು ಸುಂದರವಾದ ಕೆರೆಯನ್ನು ನಿರ್ಮಿಸಿದ್ದೀರಿ. ಇದರಲ್ಲಿ ನೀವು ಸುಮಾರು ಎಂಟು ಹತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀರಿ. ಆದರೂ ನೀವು ಈ ಕೆರೆಯ ನೀರನ್ನು ಕುಡಿಯಲು ಏಕೆ ಅನುಮತಿ ನೀಡುತ್ತಿಲ್ಲ? ಆಗ ಇಬ್ಬರು ಕಳ್ಳರು ಹೇಳಿದರು, ನೋಡಿ ಗ್ರಾಮವಾಸಿಗಳೇ, ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ. ನಾವಂತೂ ಲಕ್ಷ್ಮಣ್ ಸೇಠ್ ಅವರ ನೌಕರರಾಗಿದ್ದೇವೆ. ಈ ಕೆರೆಯನ್ನು ಕೂಡ ಅವರೇ ಕಟ್ಟಿಸಿದ್ದಾರೆ. ಅವರ ಆದೇಶವೇನೆಂದರೆ ಯಾರಿಗೂ ಕೂಡ ನೀರನ್ನು ಕೊಡಬಾರದು ಎಂದು ಆದೇಶ ನೀಡಿದ್ದಾರೆ. ನೀರನ್ನು ನೀಡಲು ಮಾಲೀಕರು ನಿಷೇಧ ಮಾಡಿದ್ದಾರೆ ಎಂದ ಮೇಲೆ ನಾವಾದರೂ ಏನು ಮಾಡಲು ಸಾಧ್ಯ? ಆಗ ಕೆಲವು ಹಳ್ಳಿಯ ಜನರು ಕೇಳಿದರು, ಇದಂತೂ ತುಂಬಾ ತಪ್ಪು ಎಂದು ಹೇಳತೊಡಗಿದರು. ಕೆಲವರು ಸೇಠ್ ಅವರನ್ನು ದ್ವೇಷ ಮಾಡತೊಡಗಿದರು. ಕೆಲವರು ಅವರಿಗೆ ಹಿಡಿ ಶಾಪವನ್ನು ಹಾಕಿದರು. ಸೇಠ್ ಅವರು ಕೆರೆಯನ್ನು ನಿರ್ಮಿಸಿದ್ದಾರೆ ಎಂದ ಮೇಲೆ ನೀರನ್ನು ಏಕೆ ಕುಡಿಯಲು ನೀಡುತ್ತಿಲ್ಲ? ಆಗ ಇಬ್ಬರು ಕಳ್ಳರು, ನೋಡಿ ಸಹೋದರರೇ, ನಾವು ಬೇಡವೆಂದು ಹೇಳುತ್ತಿಲ್ಲ. ಆದರೆ ಅದಕ್ಕೆ ಮೊದಲು ನೀವು ಸೇಠ್ ಅವರಿಂದ ಅನುಮತಿ ತೆಗೆದುಕೊಂಡು ಬನ್ನಿ. ಒಂದು ವೇಳೆ ಸೇಠ್ ಅವರು ನೀರನ್ನು ಕುಡಿಯಬಹುದೆಂದು ಅನುಮತಿ ನೀಡಿದರೆ ನಾವು ಯಾರನ್ನೂ ತಡೆಯುವುದಿಲ್ಲ. ಕೆಲವರು ಹೇಳಿದರು, ಅಣ್ಣ ಅವರು ಹೇಳುವುದು ಸರಿಯಾಗಿದೆ. ಸೇಠ್ ಅವರೇ ನೀರನ್ನು ಕುಡಿಯಲು ಅವಕಾಶ ನೀಡಬೇಡಿ ಎಂದ ಮೇಲೆ ಈ ನೌಕರರಾದರೂ ಏನು ಮಾಡಲು ಸಾಧ್ಯ? ಮಾಲೀಕರು ಏನು ಹೇಳುತ್ತಾರೋ ಹಾಗೆ ನೌಕರರು ಮಾಡುತ್ತಾರಲ್ಲವೇ? ಈಗ ಹತ್ತು ಇಪ್ಪತ್ತು ಜನ ಸೇರಿ ಲಕ್ಷ್ಮಣ್ ಸೇಠ್ ಅವರ ಬಳಿಗೆ ಬಂದರು. ಎಲ್ಲರೂ ಸೇಠ್ ಅವರ ಬಳಿಗೆ ಬಂದು ತಲುಪಿದ ಮೇಲೆ ಒಂದೇ ಸಮನೆ ಇಷ್ಟೆಲ್ಲ ಜನರು ಬಂದಿರುವುದನ್ನು ನೋಡಿ ಸೇಠ್ ಅವರು ಯೋಚಿಸತೊಡಗಿದರು. ನಮ್ಮಿಂದ ಏನಾದರೂ ತಪ್ಪಾಗಿದೆಯೇ ಅಥವಾ ಇವರು ನಮ್ಮನ್ನು ಹೊಡೆಯಲು ಬಂದಿದ್ದಾರೆಯೇ? ಹೀಗೆ ಹೆದರಿದ ಸೇಠ್ ದೂರದಿಂದಲೇ ಅವರಿಗೆ ನಮಸ್ಕಾರ ಹೇಳಿದನು. ಮತ್ತೆ ಯೋಗಕ್ಷೇಮವನ್ನು ವಿಚಾರಿಸಿದನು. ಅವರೆಲ್ಲರನ್ನೂ ತುಂಬ ಆದರಪೂರ್ವಕವಾಗಿ ತನ್ನ ಚಾವಡಿಗೆ ಕರೆಸಿಕೊಂಡನು.
ಎಲ್ಲರಿಗೂ ಕುಡಿಯಲು ನೀರು ಕೊಟ್ಟು ಬಂದ ಕಾರಣವೇನೆಂದು ಕೇಳಿದನು. ಈಗಂತೂ ಎಲ್ಲ ಹಳ್ಳಿಯವರು ಮೊದಲೇ ಕ್ರೋಧಗೊಂಡಿದ್ದರು. ಕ್ರೋಧದಿಂದಲೇ ಕೇಳಿದರು, ಸೇಠವರೇ, ನೀವು ಅಷ್ಟೊಂದು ಸುಂದರವಾದ ಕೆರೆಯನ್ನು ನಿರ್ಮಿಸಿದ್ದೀರಿ. ನೀವು ಈ ಕೆರೆಯನ್ನು ನಿರ್ಮಾಣ ಮಾಡಿದ್ದರಿಂದ ಏನು ಪ್ರಯೋಜನ? ಕೆರೆಯ ಹೆಸರನ್ನು ಕೇಳಿ ಸೇಠ್ ಆಶ್ಚರ್ಯಚಕಿತನಾದನು. ಮತ್ತೆ ಹೇಳಿದನು, ಸಹೋದರರೇ, ನೀವು ಯಾವ ಕೆರೆಯ ಬಗ್ಗೆ ಮಾತನಾಡುತ್ತಿದ್ದೀರಿ? ನಾನು ಯಾವುದೇ ಕೆರೆಯನ್ನು ನಿರ್ಮಿಸಿಲ್ಲ. ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಿ. ನೀವು ತಪ್ಪಾಗಿ ಮಾತನಾಡುತ್ತಿದ್ದೀರಿ. ಆಗ ಹಳ್ಳಿಯವರು ಹೇಳಿದರು, ಇಲ್ಲ ಸೇಠ್ ಅವರೇ, ನೀವು ಅಂದುಕೊಂಡಂತೆ ನಾವೇನು ಹುಚ್ಚರಲ್ಲ. ನಾವು ನಮ್ಮ ಕಣ್ಣಾರೆ ನೋಡಿಕೊಂಡು ಬಂದಿದ್ದೇವೆ. ಕೆರೆಯ ದಡದಲ್ಲಿ ಒಂದು ಫಲಕವನ್ನು ಹಾಕಲಾಗಿದೆ. ಆ ಫಲಕದಲ್ಲಿ ಮಾಲೀಕರ ರೂಪದಲ್ಲಿ ನಿಮ್ಮ ಹೆಸರನ್ನು ಬರೆಯಲಾಗಿದೆ. ನೀವು ಇಬ್ಬರು ನೌಕರರನ್ನು ಕೂಡ ಅಲ್ಲಿ ನೇಮಿಸಿದ್ದೀರಿ. ಆ ಇಬ್ಬರು ನಿಮ್ಮ ನೌಕರರು ನಮಗೆ ನೀರನ್ನು ಕುಡಿಯಲು ಬಿಡುತ್ತಿಲ್ಲ. ಆಗ ಸೇಠ್ ಹೇಳಿದರು, ನೋಡಿ ಸಹೋದರರೇ, ನಾನಂತೂ ಅಂತಹ ಯಾವುದೇ ಕೆರೆಯನ್ನು ನಿರ್ಮಿಸಿಲ್ಲ. ನಾನು ಯಾವ ಯಾವ ಕೆರೆಗಳನ್ನು ನಿರ್ಮಿಸಿದ್ದೇನೋ ಆ ಕೆರೆಗಳಲ್ಲಿ ಎಲ್ಲ ಜನರು ಇಲ್ಲಿಯವರೆಗೂ ನೀರು ಕುಡಿಯುತ್ತಾ ಬಂದಿದ್ದಾರೆ. ನನ್ನ ಯಾವುದೇ ಕೆರೆಯಲ್ಲಿ ನೀರು ಕುಡಿಯಲು ನಿಷೇಧವಿಲ್ಲ. ಆಗ ಹಳ್ಳಿಯವರು ಹೇಳಿದರು, ಸೇಠ್ ಅವರೇ, ಆ ಕೆರೆ ನಿಮ್ಮದೇ ಆಗಿದೆ ಮತ್ತು ನೀವು ನಮ್ಮನ್ನು ನೀರಿನಿಂದ ವಂಚಿತಗೊಳಿಸಿ ಪಾಪದ ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ. ಹಳ್ಳಿಯವರ ಮಾತನ್ನು ಕೇಳಿ ಸೇಠ್ ಅವರಿಗೆ ಇನ್ನೂ ಆಶ್ಚರ್ಯವಾಯಿತು ಮತ್ತು ಹೇಳಿದರು, ನಾನೇ ಅಲ್ಲಿಗೆ ಬಂದು ನೋಡುತ್ತೇನೆ ಎಂದು ಸೇಠ್ ಅವರು ಹಳ್ಳಿಯ ಜನರೊಂದಿಗೆ ಹೊರಟರು ಮತ್ತು ಆ ಕೆರೆಯ ಬಳಿಗೆ ಬಂದರು. ದೂರದಿಂದ ಸೇಠ್ ಅವರು ಕೆರೆಯನ್ನು ನೋಡಿದಾಗ ವಾಸ್ತವದಲ್ಲಿ ಕೆರೆಯನ್ನು ತುಂಬ ಸುಂದರವಾಗಿ ಕಟ್ಟಲಾಗಿತ್ತು. ನಾಲ್ಕು ದಿಕ್ಕಿಗೂ ಗೋಡೆಗಳಿದ್ದವು. ಕೆರೆಯ ಮಧ್ಯದಲ್ಲಿ ಹೂಗಳಿಂದ ನಳನಳಿಸುತ್ತಿರುವ ಸುಂದರ ದಿಬ್ಬಗಳನ್ನು ನಿರ್ಮಿಸಲಾಗಿತ್ತು. ಜನರಿಗೆ ಕೆರೆಯಲ್ಲಿ ಇಳಿಯಲು ಮತ್ತು ಪ್ರಾಣಿಗಳಿಗೆ ನಡೆದುಕೊಂಡು ಹೋಗಿ ನೀರನ್ನು ಕುಡಿಯಲು ಸುಂದರವಾದ ದಾರಿಯನ್ನು ನಿರ್ಮಿಸಲಾಗಿತ್ತು. ಇಬ್ಬರು ಲಾಠಿಯನ್ನು ಹಿಡಿದು ಕೆರೆಯನ್ನು ರಕ್ಷಿಸುತ್ತಿರುವುದನ್ನು ಸೇಠ್ ಅವರು ಗಮನಿಸಿದರು. ಆನಂತರ ಸೇಠ್ ಅವರು ಅಲ್ಲಿ ಹಾಕಿದ ಬೋರ್ಡ್ ಕಡೆಗೆ ನೋಡಿದರು. ಆ ಬೋರ್ಡ್ನ ಮೇಲೆ ಅವರದೇ ಹೆಸರಿತ್ತು. ಅದರಲ್ಲಿ ಬರೆಯಲಾಗಿತ್ತು, ಈ ಕೆರೆಯ ನಿರ್ಮಾಣಕರ್ತರು ಲಕ್ಷ್ಮಣಪುರದ ಲಕ್ಷ್ಮಣ್ ಸೇಠ್ ಆಗಿದ್ದಾರೆ. ಅಕ್ಷರಗಳನ್ನು ಓದಿ ಸೇಠ್ ಅವರು ಆ ಇಬ್ಬರು ರಕ್ಷಕರನ್ನು ತಮ್ಮ ಬಳಿ ಕರೆದರು ಮತ್ತು ಹೇಳಿದರು, ಸಹೋದರರೇ, ನೀವು ಈ ಕೆರೆಯಿಂದ ಜನರಿಗೆ ನೀರನ್ನು ಕುಡಿಯಲು ಏಕೆ ಬಿಡುತ್ತಿಲ್ಲ? ಇದಕ್ಕೆ ಕಾರಣವೇನು? ಮತ್ತು ಈ ಕೆರೆಯನ್ನು ಕೂಡ ನನ್ನ ಹೆಸರಿನಲ್ಲಿ ಕಟ್ಟಿಸಿದ್ದೀರಿ. ನನ್ನ ಹೆಸರಿನಲ್ಲಿ ಕೆರೆಯನ್ನು ನಿರ್ಮಿಸಿ ನೀರಿನಿಂದ ಜನರನ್ನು ವಂಚಿತರನ್ನಾಗಿ ಮಾಡಿ ನನ್ನನ್ನು ಪಾಪಿಯನ್ನಾಗಿ ಏಕೆ ಮಾಡುತ್ತಿದ್ದೀರಿ? ನಾನು ಈ ಕೆರೆಯನ್ನು ನಿರ್ಮಾಣವನ್ನೇ ಮಾಡಿಲ್ಲ ಎಂದ ಮೇಲೆ ನೀವು ನನ್ನ ಮೇಲೆ ಆರೋಪ ಬರುವಂತೆ ಏಕೆ ಮಾಡುತ್ತಿದ್ದೀರಿ? ಅಲ್ಲಿ ಸಮಸ್ತ ಹಳ್ಳಿಯವರು ಕೂಡ ಹಾಜರಿದ್ದರು. ಆಗ ಇಬ್ಬರು ಕಳ್ಳರು ಹೇಳಿದರು, ಸೇಠ್ ಅವರೇ, ನಾವು ನಿಮ್ಮಿಂದ ಹತ್ತು ಲಕ್ಷ ರೂಪಾಯಿಗಳ ಸಾಲವನ್ನು ಮುಂದಿನ ಜನ್ಮಕ್ಕಾಗಿ ಎಂದು ಪಡೆದುಕೊಂಡು ಬಂದಿದ್ದೆವು. ಆದರೆ ಈ ಹಣವನ್ನು ನಾವು ಮನೆಗೆ ತೆಗೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಮನೆಗೆ ತಲುಪುವುದಕ್ಕಿಂತ ಮೊದಲೇ ನಮಗೆ ಬೇರೆ ಕಡೆಯಿಂದ ಹಣದ ವ್ಯವಸ್ಥೆಯಾಯಿತು. ಆಗ ನಾವು ನಿಮ್ಮ ಹಣವನ್ನು ಮರಳಿಸಲು ಬಂದಾಗ ಮುಂದಿನ ಜನ್ಮಕ್ಕಾಗಿ ಪಡೆದ ಸಾಲವನ್ನು ತಾನು ಮರಳಿ ತೆಗೆದುಕೊಳ್ಳುವುದಿಲ್ಲ, ಈ ಹಣವನ್ನು ಮುಂದಿನ ಜನ್ಮದಲ್ಲಿಯೇ ನೀಡಬೇಕು ಎಂದು ನಮ್ಮನ್ನು ಮರಳಿ ಕಳಿಸಿದ್ದೀರಿ.
ಆದರೆ ಸೇಠ್ ಅವರೇ, ನಾವಂತೂ ಈ ಜನ್ಮದಲ್ಲಿಯೇ ನಿಮ್ಮ ಈ ಸಾಲವನ್ನು ನೀಡಲು ಬಯಸಿದ್ದೆವು. ಆದರೆ ನೀವು ಆ ಹಣವನ್ನು ತೆಗೆದುಕೊಳ್ಳಲು ತಿರಸ್ಕರಿಸಿದ್ದೀರಿ. ಈಗ ಹೇಳಿ, ನಾವು ಏನು ಮಾಡಬೇಕು? ಆದ್ದರಿಂದ ನಮ್ಮ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ನಾವು ಆ ಹಣದಿಂದ ಈ ಕೆರೆಯನ್ನು ನಿರ್ಮಿಸಿದ್ದೇವೆ. ಹಣವಂತೂ ನಿಮ್ಮದೇ ಆಗಿತ್ತು. ಆದ್ದರಿಂದ ನಾವು ನಿಮ್ಮ ಹೆಸರನ್ನು ಬರೆಸಿದೆವು. ಈಗ ನಾವು ಯಾರಿಗೂ ನೀರನ್ನು ಕುಡಿಯಲು ಬಿಡುವುದಿಲ್ಲ. ಎಲ್ಲಿಯವರೆಗೆ ನೀವು ಆ ಹಣವನ್ನು ಮಾಫಿ ಮಾಡುವುದಿಲ್ಲವೋ ಮತ್ತು ಎಲ್ಲಿಯವರೆಗೆ ನಿಮ್ಮ ಲೆಕ್ಕಾಚಾರದ ಪುಸ್ತಕದಿಂದ ನಮ್ಮ ಹೆಸರನ್ನು ತೆಗೆದುಹಾಕುವುದಿಲ್ಲವೋ ಅಲ್ಲಿಯವರೆಗೂ ಎಲ್ಲರೂ ನಿಮಗೆ ಬೈಯುತ್ತಾರೆ. ಸಾವಿರಾರು ಜನರ ಶಾಪಗಳು ನಿಮಗೆ ತಟ್ಟುತ್ತವೆ. ಏಕೆಂದರೆ ಈ ಕೆರೆಯನ್ನು ನಿರ್ಮಿಸಿದ ಹಣವು ನಿಮ್ಮದೇ ಆಗಿದೆ. ಒಂದು ವೇಳೆ ನೀವು ನಮ್ಮ ಈ ಹಣವನ್ನು ಜಮಾ ಮಾಡಿಕೊಂಡರೆ ನಮ್ಮದೇನೂ ಅಭ್ಯಂತರವಿಲ್ಲ. ಯಾರೇ ಬೇಕಾದರೂ ಬಂದು ನೀರು ಕುಡಿಯಲಿ. ಇಲ್ಲದಿದ್ದರೆ ನಾವು ಯಾರಿಗೂ ನೀರನ್ನು ಕುಡಿಯಲು ಬಿಡುವುದಿಲ್ಲ. ಕುಡಿಯುವುದು ಬಿಡಿ, ಕೆರೆಗೆ ಕೈ ಹಾಕಲು ಕೂಡ ಬಿಡುವುದಿಲ್ಲ. ಇದನ್ನು ಕೇಳಿ ಸೇಠ್ ತುಂಬ ಆಶ್ಚರ್ಯಚಕಿತನಾದನು. ಅವರು ಯೋಚಿಸಿದರು, ಇವರಿಬ್ಬರು ತುಂಬಾ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ದಾರೆ, ತುಂಬಾ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದಾರೆ. ಹಳ್ಳಿಯವರು ಹೇಳಿದರು, ಇವರಿಬ್ಬರು ತುಂಬಾ ಒಳ್ಳೆಯ ಮನುಷ್ಯರು. ನೋಡಿ, ಇವರು ಎಷ್ಟೊಂದು ಸುಂದರವಾದ ಕೆರೆಯನ್ನು ನಿರ್ಮಿಸಿದ್ದಾರೆ. ಸೇಠ್ ಅವರೇ, ನೀವು ಇವರ ಸಾಲವನ್ನು ಜಮಾ ಮಾಡಿ. ಸೇಠ್ ಅವರು ಹೇಳಿದರು, ನೋಡಣ್ಣ, ನಾನು ಮುಂದಿನ ಜನ್ಮದ ಸಾಲವನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲ. ಆಗ ಇಬ್ಬರು ಕಳ್ಳರು ಹೇಳಿದರು, ನೀವು ಕಡಿಮೆ ಮಾಡಬೇಡಿ, ನಾವು ಈ ಕೆರೆಯಿಂದ ಯಾರಿಗೂ ನೀರನ್ನು ಕುಡಿಯಲು ಬಿಡುವುದಿಲ್ಲ. ಈ ಪಾಪದ ಪ್ರಾಯಶ್ಚಿತ್ತವನ್ನು ಜೀವನ ಪರ್ಯಂತ ನೀವೇ ಹೊರಬೇಕಾಗುತ್ತದೆ. ನೀವೇ ಯೋಚಿಸಿ, ನಿಮ್ಮಿಂದ ಎಷ್ಟು ದೊಡ್ಡ ಅಪರಾಧವಾಗಬಹುದು. ಈಗ ಸೇಠ್ ಅವರಿಗೆ ಅರ್ಥವಾಯಿತು, ನನ್ನ ಹಣ ಹಾಗೂ ನನ್ನ ಹೆಸರನ್ನು ಇವರು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ, ನಾನು ನರಕಕ್ಕೆ ಹೋಗುತ್ತೇನೆ. ಆಗ ಸೇಠ್ ಹೇಳಿದರು, ಏನೂ ತೊಂದರೆ ಇಲ್ಲ, ನಾನು ಈಗಲೇ ಹೋಗಿ ನಿಮ್ಮ ಹಣವನ್ನು ಜಮಾ ಮಾಡಿಕೊಳ್ಳುತ್ತೇನೆ. ಆದರೆ ನೀವು ಈ ಹಳ್ಳಿಯವರಿಗೆ ನೀರನ್ನು ಕುಡಿಯಲು ನೀಡಬೇಕು. ಎಷ್ಟು ಪಕ್ಷಿಗಳು, ಎಷ್ಟು ಪ್ರಾಣಿಗಳು, ಯಾವ ಯಾವ ಊರಿನಿಂದ ಜನರು ಈ ಕೆರೆಗೆ ನೀರನ್ನು ಕುಡಿಯಲು ಬರುತ್ತಿದ್ದರೋ ಗೊತ್ತಿಲ್ಲ. ಅವರನ್ನು ನೀವು ಓಡಿಸುತ್ತಿದ್ದೀರಿ. ನನ್ನಿಂದಂತೂ ಇದು ಬಹುದೊಡ್ಡ ಅಪರಾಧವಾಗುತ್ತಿದೆ. ಈ ಪ್ರಕಾರದಲ್ಲಿ ಸೇಠ್ ಅವರು ಅವರಿಬ್ಬರ ಮುಂದಿನ ಜನ್ಮದ ಸಾಲವನ್ನು ಜಮಾ ಮಾಡಿಕೊಂಡರು. ಪುಸ್ತಕದಲ್ಲಿ ಅವರ ಹೆಸರನ್ನು ತೆಗೆದುಹಾಕಿದರು. ಈ ಪ್ರಕಾರದಲ್ಲಿ ಇಬ್ಬರು ಕಳ್ಳರು ತುಂಬಾ ಪ್ರಸನ್ನರಾದರು. ಖುಷಿಯಿಂದ ಅಲ್ಲಿಂದ ಹೊರಟು ಹೋದರು. ಇದಾದ ಮೇಲೆ ಅವರು ಯಾರ ಮನೆಯಲ್ಲೂ ಕಳ್ಳತನ ಮಾಡಲಿಲ್ಲ ಅಥವಾ ಜೂಜಾಟವಾಡಲಿಲ್ಲ ಅಥವಾ ಯಾರಿಗೂ ಮೋಸ ಮಾಡಲಿಲ್ಲ. ವೀಕ್ಷಕರೇ, ಈ ಕಥೆಯ ಮೂಲ ಉದ್ದೇಶವೇನೆಂದರೆ, ನಾವು ಯಾರದಾದರೂ ಹಣವನ್ನು ಮುಕ್ತವಾಗಿ ಅನುಭವಿಸುತ್ತೇವೆ ಎಂದರೆ ಅಥವಾ ಮುಕ್ತವಾಗಿ ಪಡೆದುಕೊಳ್ಳುತ್ತಿದ್ದೇವೆ ಎಂದರೆ ನಾವು ಆ ಹಣವನ್ನು ಯಾವುದಾದರೂ ರೀತಿಯಲ್ಲಿ ಹಿಂತಿರುಗಿಸಲೇಬೇಕಾಗುತ್ತದೆ. ಯಾರ ಹಣವನ್ನಾದರೂ ಮೋಸದಿಂದ ವಶಪಡಿಸಿಕೊಂಡರೆ ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಆ ಹಣವನ್ನು ಅಧರ್ಮದಿಂದ ಸಂಪಾದಿಸಿದ್ದರೆ ಆ ಹಣವನ್ನು ಅನುಭವಿಸುವವನು ಕೂಡ ಪಾಪದ ಫಲವನ್ನು ಉಣ್ಣುತ್ತಾನೆ. ಮಿತ್ರರೇ, ಮೋಸದ ಹಣವನ್ನು ತಿನ್ನುವವನು ಮತ್ತೊಬ್ಬರ ಪಾಪವನ್ನು ಕೂಡ ತನ್ನ ಮೇಲೆ ಎಳೆದುಕೊಳ್ಳುತ್ತಾನೆ ಮತ್ತು ಆ ಹಣಕ್ಕೆ ಪ್ರತಿಯಾಗಿ ಅದರ ಸಾವಿರ ಪಟ್ಟು ಹೆಚ್ಚು ಅವನು ಹಣವನ್ನು ಹಿಂತಿರುಗಿಸಬೇಕಾಗುತ್ತದೆ.
ಒಂದು ವೇಳೆ ನೀವು ನಾವು ಈ ಹಣವನ್ನು ಕೊಡುವುದಿಲ್ಲ ಎಂದು ಯೋಚಿಸಿ ಕುಳಿತುಕೊಂಡರೆ, ಯಾವ ಹಣವನ್ನು ನೀವು ತಿನ್ನುತ್ತಿದ್ದೀರೋ ಅವರ ಬಳಿ ಹೋಗಿ ನೀವು ಒಂದು ಪಶುವಾಗಿ ಮರುಜನ್ಮವನ್ನು ಪಡೆದುಕೊಂಡು ಅವರ ಸಾಲವನ್ನು ತೀರಿಸಬೇಕಾಗುತ್ತದೆ. ಇದರ ಅರ್ಥ ಯಾವುದಾದರೂ ಒಂದು ರೂಪದಲ್ಲಿ ಅವರ ಸಾಲವನ್ನು ಮರಳಿಸಲೇಬೇಕಾಗುತ್ತದೆ. ಭಗವಂತನ ಕಟಕಟೆಯಲ್ಲಿ ಯಾವುದೇ ತಪ್ಪುಗಳು ನಡೆಯುವುದಿಲ್ಲ. ಅಲ್ಲಿ ಯಾವುದೇ ಲಂಚವಾಗಲಿ ಶಿಫಾರಸ್ಸಾಗಲಿ ನಡೆಯುವುದಿಲ್ಲ. ಅಲ್ಲಿ ಯಾವುದೇ ತಪ್ಪುಗಳು ಕೂಡ ನಡೆಯುವುದಿಲ್ಲ. ಯಾವುದೇ ಅಪರಾಧಿಯು ಸಣ್ಣ ತಪ್ಪು ಮಾಡಿದ್ದರೂ ಕೂಡ ಅವನಿಗೂ ಅವನ ಕರ್ಮಕ್ಕಾಗಿ ಶಿಕ್ಷೆ ದೊರೆಯುತ್ತದೆ. ಅಲ್ಲಿ ಯಾವುದೇ ಕ್ಷಮೆ ದೊರೆಯುವುದಿಲ್ಲ. ಆದ್ದರಿಂದ ವೀಕ್ಷಕರೇ, ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನೆಂದರೆ, ಯಾರದೇ ಹಣವನ್ನು ತಿನ್ನಬಾರದು. ನಿಮ್ಮ ಹಣವನ್ನು ಬೇರೆಯವರು ಅನುಭವಿಸಲಿ, ಆದರೆ ನೀವು ಮಾತ್ರ ಪ್ರಾಮಾಣಿಕತೆಯಿಂದ ಇರಿ. ಒಂದು ವೇಳೆ ನೀವು ಬೇರೆಯವರ ಹಣವನ್ನು ತಿಂದಿದ್ದರೆ ಅಥವಾ ನೀವು ಅಪ್ರಾಮಾಣಿಕರಾಗಿದ್ದರೆ ಇದಕ್ಕೆ ಬಡ್ಡಿ ಸಮೇತ ನೀವು ಹಿಂತಿರುಗಿಸಬೇಕಾಗುತ್ತದೆ. ಇದನ್ನು ಮಾತ್ರ ನಿಮ್ಮ ಜೀವನದಲ್ಲಿ ಸತ್ಯವೆಂದು ಒಪ್ಪಿಕೊಳ್ಳಿ. ಪಾಪದ ಹಣವು ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತದೆ, ಆದರೆ ನಮ್ಮ ಸುಖ ಸಂತೋಷವನ್ನು ಕಿತ್ತುಕೊಳ್ಳುತ್ತದೆ, ನಮ್ಮೊಳಗಿನ ಮಾನಸಿಕ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತದೆ ಮತ್ತು ಒಂದು ದಿನ ಬುಡ ಸಮೇತ ಆ ವ್ಯಕ್ತಿಯ ಪತನವಾಗುತ್ತದೆ. ಈ ಮೂರು ಜನರ ಹಣವನ್ನು ಎಂದಿಗೂ ತಿನ್ನಬೇಡಿ. ಅವರ ಹಣವನ್ನು ತಿಂದರೆ ಎತ್ತಾಗಿ ಅಥವಾ ಕೋಣವಾಗಿ ತೀರಿಸಬೇಕಾಗುತ್ತದೆ. ಮೊದಲನೆಯದಾಗಿ ಕಳ್ಳತನ, ಅಪ್ರಾಮಾಣಿಕತೆ ಮತ್ತು ವಂಚನೆಯ ಹಣವನ್ನು ಎಂದಿಗೂ ತಿನ್ನಬಾರದು. ಎರಡನೆಯದಾಗಿ ಯಾವುದೇ ದೇವಸ್ಥಾನಕ್ಕೆ ಹಾಕಿದ ಹುಂಡಿಯ ಹಣವನ್ನು ಎಂದಿಗೂ ತಿನ್ನಬಾರದು. ಮೂರನೆಯದಾಗಿ ಲಂಚದ ಹಣವನ್ನು ಕೂಡ ಎಂದಿಗೂ ತಿನ್ನಬಾರದು. ವೀಕ್ಷಕರೇ, ಈ ಮೂರು ಸ್ಥಾನದ ಹಣವನ್ನು ಯಾರು ತಿನ್ನುತ್ತಾರೋ ಅವರು ಸರ್ವನಾಶವಾಗುತ್ತಾರೆ. ಕೆಲವರು ಯೋಚಿಸುತ್ತಿರಬಹುದು, ಹಲವಾರು ವರ್ಷಗಳಿಂದ ನಾವು ಈ ಮೂರು ಸ್ಥಾನಗಳ ಹಣವನ್ನು ತಿನ್ನುತ್ತಿದ್ದೇವೆ, ನಮಗಂತೂ ಏನೂ ಆಗಿಲ್ಲ ಎಂದು ಅಂದುಕೊಳ್ಳಬಹುದು. ಹಾಗಾದರೆ ನೀವೇನು ಚಿಂತಿಸಬೇಡಿ. ನಿಶ್ಚಿತವಾಗಿ ನಿಮಗೆ ವಯಸ್ಸಾಗುತ್ತದೆ. ಈ ಜನ್ಮದಲ್ಲಿ ಆಗದೆ ಹೋದರೂ ಮುಂದಿನ ಜನ್ಮದಲ್ಲಿ ಅವಶ್ಯವಾಗಿ ಕೆಟ್ಟದಾಗುತ್ತದೆ. ಬಡ್ಡಿ ಸಮೇತ ಇದರ ಲೆಕ್ಕಾಚಾರವನ್ನು ಚುಕ್ತ ಮಾಡಬೇಕಾಗುತ್ತದೆ. ಗೆಳೆಯರೇ, ಈ ಕಥೆಯಿಂದ ಅವಶ್ಯವಾಗಿ ನೀವು ಏನಾದರೂ ಕಲಿತುಕೊಂಡಿದ್ದೀರಿ ಎಂದು ಅಂದುಕೊಳ್ಳುತ್ತೇನೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ಮತ್ತೊಂದು ಸುಂದರವಾದ ಜ್ಞಾನವರ್ಧಕ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಜೈ ಶ್ರೀಕೃಷ್ಣ.